ಬಹುಶಃ ಮೂಜಿ ವರ್ಷ ದುಂಬೋರ ಅಂದು ವೇದಿಕೆಗೆ ಬತ್ತಿತ್ತೆ. ಆನ್ ಯಾನ್ ಅನ್ಎಕ್ಸ್ಪೆಕ್ಟೆಡ್ ದೇವಸ್ಥಾನ ಬತ್ತನೆ ಇಂಚಿನ ಕಾರ್ಯಕ್ರಮ ಬಂದು ಬತ್ತಿತ್ತೆ ಮುಲ್ಪ. ಬಹುಶಃ ಎನ್ನ ಇನಿ ಭಾಗ್ಯ. ಆಕ್ಚುಲಿ ಈ ಕಾರ್ಯಕ್ರಮಕ್ಕೆ ಎಲ್ಲೇ ಬರೋಡಿತ್ತದು. ಇನಿ ಎಂಕ್ ಎಲ್ಲೇ ಒಂಜಿ ಬೇತೆ ಕಾರ್ಯಕ್ರಮ ಇತ್ತದ, ನಾನು ವಿಕ್ಕಿಡ ಪಂಡ ಇನಿ ಬರೋಡ ಯಾನ್ ಬಂದು ಕೇಂಡೆ. ಅಂಚ ಆರ್ ಕೇಂದ್ರ ಪನ್ಪೆ ಬಂದು ಇನಿ ಏನ್ ಲೆತ್ತೇರು. ಬಹುಶಃ ಎನ್ನ ಭಾಗ್ಯ ಅಂತ ಪನೊಲಿ. ಸುರೂತ ದಿನ ಬರ್ಪುನ ಅಂಚಿನ ಭಾಗ್ಯ ತಿಕ್ಕಂಡು ಒಂಜಾತ್ ಗಣ್ಯರುಲ್ಲೇರು. ಅಂಚನೆ ಎಂಕ್ಲ ಇಡೀ ಇಂಡಸ್ಟ್ರಿ ಎಂಕ್ ಇನಿ ಒಟ್ಟಿಗೆ ಒಂಜಿ ಕುಲ್ಲಂಚಿನ ವೇದಿಕೆ ಕುಲ್ಲಂಚಿನ ಒಂಜಿ ಭಾಗ್ಯ ತಿಕ್ಕಂಡು. ಎಂಕ್ ಜಾಸ್ತಿ ಪಾತೆರ ಗೊತ್ತಿಜ್ಜಿ. ಬಹುಶಃ ಮೂಲು ಮಸ್ತ್ ಜೋಕುಲು ಉಲ್ಲೇರು. ವಿದ್ಯಾಭ್ಯಾಸ ಪನ್ಪುನವು ಮಸ್ತ್ ನಮಕ್ ಜೀವನಕ್ಕೂ ಮಸ್ತ್ ಮುಖ್ಯವಾದ ಒಂಜಿ ಅಂಶ. ಎಂಕಲ ಐತ ಕೊರತೆ ಆಪಲ ಕಾಡೊಂದು ಪುಂಡು. ದಾಯೆ ಪಂಡ ಎಂಕ್ ಎಜುಕೇಶನ್ ಅಂತ ಕಮ್ಮಿ ಉಂಡು. ಅವು ಕೆಲಸ ನಮ್ಮ ಪಿದೈ ಪೋನಾಗ, ಬೇತೆ ದೇಶ ಪೋನಾಗ ನಮ್ಗೆ ಗೊತ್ತಾಪುಂಡು ಐತ ಐತ ಬೆಲೆದಾದ ಬಂದು. ಅವೇ ವಿದ್ಯಾಭ್ಯಾಸದೊಟ್ಟಿಗೆ ಒಂಜಾತ್ ಇತ್ತೆದ ಇತ್ತೆದ ಕಾಲಸ್ಥಿತಿಗೆ ಮಸ್ತ್ ಸ್ಪೋರ್ಟ್ಸ್ ಆದುಪ್ಪು, ಅತ್ತನ ನಮ್ಮ ಇಂಚಿನ ಸಾಂಸ್ಕೃತಿಕ ವೇದಿಕೆ ಆದುಪ್ಪು, ನಾಟಕ ಆದುಪ್ಪು, ಸಿನಿಮಾ ಆದುಪ್ಪು, ಇಂಚಿನ ಮಸ್ತ್ ಉಪಯೋಗ ಆಪುನಂಚ ನಮಕ್ ನಮ್ಮ ಸ್ಕೂಲ್ ತಿಕ್ಕೊಂದುಂಡು. ಅಂಚಿನ ಮುಲ್ಪಲ ಮಸ್ತ್ ಮಲ್ಲ ಮಟ್ಟದ ಅಂಚಿನ ಕಾರ್ಯಕ್ರಮ ಮೂಲ ಮಲ್ತೊಂದುಲ್ಲೇರು. ಐತ ಸದುಪಯೋಗ ನಿಕಲ್ ಜೋಕುಲು ದೆತೊನೊಡು. ದಾಯೆಪಂಡ ವಿದ್ಯಾಭ್ಯಾಸದೊಟ್ಟಿಗೆ ಖಾಲಿ ಎಲ್ಲ ಬೇಲೆ ದಿಕ್ಕಿಜಿ ಬಂದು ಇಲ್ಲಡ್ ಕುಲ್ಲೆರತ್ತು. ಮಸ್ತ್ ಬೇತೆಲ್ಲ ನಮಕ್ ಸ್ಪೋರ್ಟ್ಸ್ ಪೋಲಿ, ಅತ್ತಂಡ ನಮಕ್ ನಾಟಕ ರಂಗ ಪೋಲಿ, ಸಿನಿಮಾ ಪೋಲಿ, ಎಡಿಟಿಂಗ್ ಕಲ್ಪೋಲಿ, ಮಾತ ಮಸ್ತ್ ವಿಷಯ ಎಲ್ಲ ಉಂಟು. ಸೊ ಐತ ಸದುಪಯೋಗ ಪಡೆಯಲ್ಲೇ. ಜಾಸ್ತಿ ಪಾತೆರಜಿ. ಮಸ್ತ್ ಖುಷಿ ಆಪುಂಡು. ಮಾತ ಚಾರ ಫುಲ್ ಉಂಡು, ಮಸ್ತ್ ಜೋಕುಲು. ಸ್ಪೆಷಲಿ ಎಂಕ್ ದೇವೆರ್ನ ಅನುಗ್ರಹ ಮಸ್ತ್ ಉಂಟು. ಒಂಜಿ ನಸ್ರನ್ನೆರ್ ಎಂಕ್ ಕೊರ್ನ ಆ ದಾದಾ ಮೂಮೆಂಟ್ ಉಂಡು, ಐಟ್ ಐಟ್ ಎಂಕ್ ಜೋಕುಲು ಬಿಟ್ಪುನ ದೇವಿಯೇ ತಿಕ್ಕಿದೇರು. Thank you, thank you so much. ಈ ಪೊರ್ಲ ಕಂಠದ ಕಾರ್ಯಗಳು ಎತ್ತಿನೇಕ್ ನಿಕ್ಲೆ ಮಾತೆರೆಗ್ಲ ದೇವರ ಎಡ್ಡೆ ಮನ್ಪಡು. Thank you so much.
ಯಾವುದೇ ಫಂಕ್ಷನ್ಗೆ ನಾನು ಕರಿಬೇಕು ಅಂತಿಲ್ಲ. ನಾನು ಪ್ರತಿ ಎರಡು ತಿಂಗಳು ಮೂರು ತಿಂಗಳು ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀನಿ. ಸೊ ನಾನು ಹೇಳ್ದಂಗೆ ನನಗೀಗ ಓಷನ್ ಪರ್ಲ್ ಅಂತ ಒಂದು ಹೋಟ್ಲಲ್ಲಿ ಇರ್ತೀನಿ ಇಲ್ಲಿ ಮಂಗಳೂರಲ್ಲಿ. ಅವರೇ ಹೇಳಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ, ಇದೇ ನಿಮ್ಮ ಮನೆ ಅಂತ ಅನಿಸ್ತಾ ಇಲ್ವಾ ನಿಮಗೆ ಅಂತ. ಹಂಗೆ ನಂಗೆ ಕಟೀಲ್ ಬಂದಾಗೆಲ್ಲ ನನ್ನ ಮನೆ ಅಂತಾನೆ ಅನ್ಸೋದು ನನಗೆ. ಅಷ್ಟು ಪ್ರೀತಿಯಿಂದ ನೋಡ್ಕೋತಾರೆ, ಅಷ್ಟು ಚೆನ್ನಾಗಿ ನನಗೆ ಒಂದು ದರ್ಶನ ಸಿಕ್ಕುತ್ತೆ. ಅವಳ ಆಶೀರ್ವಾದ ಇದ್ದರೆ ನಾನು ಯಾವಾಗಲೂ ಅನ್ಕೋತೀನಿ, ನಾನು ಏನಾದರೂ ತೊಂದರೆಗಳಿದ್ರೆ ನೋವುಗಳಿದ್ರು ಅವಳೇ ನೋಡ್ಕೋತಾಳೆ ಅಂತ. ಅದಕ್ಕೆ ಯಾವಾಗಲೂ ನನ್ನ ಕತ್ತಲ್ಲಿರ್ತಾಳೆ ಅವಳು. <laughs> ಬಟ್ ಇವತ್ತು ಸ್ಟಾಲ್ಗಳನ್ನು ನೋಡ್ತಾ ಇದ್ದೀನಿ. ಸೊ ವಿಭಿನ್ನವಾದ ಸ್ಟಾಲ್ಗಳನ್ನು ಹಾಕಿದ್ದೀರಾ. ಮಕ್ಕಳ ಹತ್ರ ಏನು ಮಾತಾಡಬೇಕಾಗಿದೆ? ನಾನು ಸ್ಕೂಲ್ಗೆ ಹೋಗಿ ತುಂಬ ವರ್ಷಗಳಾಗಿದೆ, ಆಯಿತಾ? ಬಟ್ ಇವತ್ತು ನನ್ನ ಮಗ ಹದಿನೇಳು ವರ್ಷ ಅವನಿಗೆ, ಫಸ್ಟ್ ಪಿ ಯು ಸಿಯಲ್ಲಿದ್ದಾನೆ. ಅವನೇ ನನಗೆ, ನಾನು ಅವನಿಗೆ ಹೇಳೋದ್ಕಿಂತ ಅವನೇ ನಂಗೆ ಜಾಸ್ತಿ ಕಲಿಸ್ತಾನೆ ಅನಿಸುತ್ತೆ ನನಗೆ. ಯಾಕಂದರೆ ಇವತ್ತು ಮಕ್ಕಳು ಅಷ್ಟು ಕ್ರಿಯೇಟಿವ್ ಆಗಿರ್ತಾರೆ, ಅಷ್ಟು ಇನೋವೇಟಿವ್ ಆಗಿರ್ತಾರೆ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿ ನಮಗೆ ಸ್ಕೂಲ್ಗೆ ಹೋಗು, ಓದು ಓದು ಅಂತ ಮಾತ್ರ ಹೇಳ್ತಿದ್ರು. ಬಟ್ ಇವತ್ತು ಈ ಕ್ರಿಯೇಟಿವಿಟಿ ನೋಡಿದ್ರೆ ಖಂಡಿತವಾಗ್ಲೂ ಮೆಚ್ಚಬೇಕಾಗಿರೋದೆ. ಎಷ್ಟು ಬ್ಯೂಟಿಫುಲ್ ಅಲ್ಲಿ ಪೇಂಟಿಂಗ್ ಮಾಡಿದ್ದಾರೆ. ಫಸ್ಟ್ ಎಲ್ಲ ಮಕ್ಳಿಗೆ ಒಂದು ದೊಡ್ಡ ಚಪ್ಪಾಳೆ ಅಪ್ಪ.
ಇವತ್ತು ಎಲ್ಲರಿಗಿನ್ನ ದೊಡ್ಡ ಹೈಲೈಟ್ ಈ ಮಕ್ಕಳೇ ಅನ್ಸುತ್ತೆ ನನಗೆ. ನಾನು ವಿಕಿ ಕೇಳ್ತಾ ಇದ್ದೆ, ನನ್ನ ತಮ್ಮ ಅವನು. ಎಲ್ಲಿದ್ಯಾ ವಿಕಿ? ಓಡೋಗಿದ್ದಾನೆ ಅವನು. ಬಟ್ ಅವನು ಕೇಳ್ತಾ ಇರ್ತೀನಿ, ಇವತ್ತೇನು ಏನು ಕಾರ್ಯಕ್ರಮ, ಏನಂತ ಕರ್ದಿದ್ಯಾ ಅಂತ. ಸೊ ಅವನು ಹೇಳ್ದ, ಇವತ್ತು ಮಕ್ಕಳೇ ಅಕ್ಕ ಎಲ್ಲ ಅರೇಂಜ್ ಮಾಡಿರೋದು ಕಾರ್ಯಕ್ರಮಕ್ಕೆ, ಅವರು ಕಲ್ಚರಲ್ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ ಅಂತ ಹೇಳ್ದ, ಡಾನ್ಸ್ ಮಾಡ್ತಿದ್ದಾರೆ ಅಂತ ಹೇಳ್ದ, ಪ್ರತಿಯೊಂದು ಇವೆಂಟಲ್ಲೂ ಅವ್ರದ್ದೇ ಕೈವಾಡ ಇತ್ತು ಅಂತ ಹೇಳ್ದ. ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ದೊಡ್ಡ ದೊಡ್ಡ ರೆಸ್ಪಾನ್ಸಿಬಿಲಿಟಿ ತಗೊಂಡು ನೀವೆಲ್ಲ ನಿಮ್ಮ ಟೀಚರ್ಸ್ ಹೆಲ್ಪಿಂದ ಖಂಡಿತ ಇದೆಲ್ಲ ಮಾಡಿರ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲ ಟೀಚರ್ಸ್ಗೂ ಒಂದು ದೊಡ್ಡ ಚಪ್ಪಾಳೆ ಅಪ್ಪ. ಇಷ್ಟು ದೊಡ್ಡ ಕೆಲಸ ಮಾಡ್ತಿದ್ದೇನೆ ಅಂದರೆ ನಾನು ದೇವಸ್ಥಾನದಿಂದ ಸಣ್ಣದಾಗಿ ನಾನು ಏನೂ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಏನು ಮಾಡಿದ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಅಚ್ಚುಕಟ್ಟಾಗಿ ಮಾಡ್ತಾರೆ. ಇಷ್ಟು ಜನ ಮಕ್ಕಳಿಗೆ ಒಂದು ಮುದ್ದಾದ ಒಂದು ಭವಿಷ್ಯ ನೀಡ್ತಾ ಇದ್ದಾರೆ, ಒಂದು ಸುಂದರವಾಗಿ ಒಂದು ಭವಿಷ್ಯ ಕಲ್ಪಿಸ್ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ವಿಚಾರ ಬೇರೆ ಏನಿದೆ ಹೇಳಿ. ಸೊ ಮೊದಲು ಆ ಕಟೀಲ್ ಒಂದು ಒಂದು ಸಂಸ್ಥೆಗೆ ನಾವೆಲ್ಲರೂ ಶರಣಾಗಬೇಕು ಅಂತ ಅನ್ಸುತ್ತೆ ನನಗೆ. ನನಗೆ ಇನ್ನೊಂದು ಏನು ಅಂದರೆ, ಮಕ್ಕಳಿರೋ ಜಾಗದಲ್ಲಿ ಯಾವಾಗಲೂ ಒಂದು ಪ್ಯೂರಿಟಿ ಇರುತ್ತೆ ಅನ್ಸುತ್ತೆ ನನಗೆ. ಸೊ ಒಂದು ಪ್ಯೂರ್ ಆಗಿ ಒಂದು ಮುದ್ದಾಗಿ ಒಂದು ಕಾರ್ಯಕ್ರಮ ಎಲ್ಲರ ಜೊತೆಲಿ ಆರ್ಗನೈಸ್ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ತುಂಬ ಒಳ್ಳೇದಾಗಲಿ. ಎಜುಕೇಷನೇ ಅಲ್ಲ, ನಮ್ಮ ನನ್ನ ತಂದೆ ತಾಯಿ ನಂಗೆ ಯಾವಾಗಲೂ ಎಜುಕೇಷನ್ ಎಜುಕೇಷನ್ ಅಂತಲೇ ಹೇಳ್ತಾ ಇದ್ರು. ಅದು ಹೇಗೆ ಹೀರೋಯಿನ್ ಆದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಪ್ರತಿಯೊಂದು ಕಲ್ಚರಲ್ ಪ್ರೋಗ್ರಾಮಲ್ಲಿ, ಸ್ಪೋರ್ಟ್ಸಲ್ಲಿ, ಆ್ಯಕ್ಟಿವಿಟೀಸಲ್ಲಿ ಎಲ್ಲರೂ ಪಾಲ್ಗೊಳ್ಳಿ. This is a beautiful age. ಈ ಏಜ್ ಹೋದ್ಮೇಲೆ ಖಂಡಿತ ಎಲ್ಲರೂ ಮಿಸ್ ಮಾಡ್ಕೋತೀರ. ಸೊ ಈ ಏಜಲ್ಲಿ enjoy yourselves, enjoy going to school, ತುಂಬ ಖುಷಿಯಾಗಿರಿ ಆ್ಯಂಡ್ ಡಾನ್ಸ್ ಮಾಡಿ, ಆಟ ಆಡಿ, ಮನ್ಸಿಗೆ ಏನು ಖುಷಿ ಕೊಡುತ್ತೋ ಅದೆಲ್ಲ ಮಾಡಿ, ಅದ್ರ ಜೊತೆ ಚೆನ್ನಾಗಿ ಓದಿ ಕೂಡ. God bless all of you, all the best. And ಈ
ಖುಷಿ ಆಯಿತು. ಆ್ಯಕ್ಚುಲಿ ನಮ್ಮ ರಕ್ಷಿತಾ ಮೇಡಮ್ಗೆ ಮತ್ತು ಕಾರ್ತಿಕ್ ಅವ್ರಿಗೆ thanks ಹೇಳಬೇಕು. ನಾನು ಮಿಸ್ ಮಾಡ್ಕೊಂಡ್ಬಿಡ್ತಾ ಇದ್ದೆ, ಯಾಕಂದರೆ ನನಗೆ ಶೂಟಿಂಗ್ ಇತ್ತು. ಆ, ಕಟೀಲಿಗೆ ಬರೋದು ಅಂತ ಆಗಿತ್ತು, ಅದಾದಮೇಲೆ ಶೂಟ್ ಪ್ಲ್ಯಾನ್ ಆಗಿ ಮಿಸ್ ಆಗ್ತಾ ಇತ್ತು. ಇಲ್ಲಿಗೆ ಬಂದ ಮೇಲೆ ನನಗೆ ಖುಷಿ ಆಯಿತು, ನೀವು ಇಷ್ಟು ಜನ ಸೇರಿರೋದು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆಲ್ಲ, ಅದನ್ನು ಇಷ್ಟು ಎನರ್ಜಿ ಇದೆಯಲ್ಲ, ಅದೇ ನಮಗೆ ಒಂಥರ ಖುಷಿ. ನೀವು ಬಂದಾಗ ನೀವು ಇಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡಿದ್ರಲ್ಲ, ಕೂಗಿದ್ರಲ್ಲ, ಅದು ನಮ್ಗೆ ಇನ್ನೂ ಎನರ್ಜಿ ಎಲ್ಲ ಕೊಡುತ್ತೆ, ಇನ್ನೊಂದಿಷ್ಟು ಶಕ್ತಿ ಕೊಡುತ್ತೆ ನನಗೆ. ಅದೇ ವಿಕ್ಕಿ, ಅದೇ ಇಷ್ಟು ಜನ ಮಕ್ಕಳಿದ್ದಾರೆ ಇಲ್ಲಿ, ಇಷ್ಟು ಜನ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದಾರೆ ಅಂತ ಆ, ವಿಕ್ಕಿ ಎಲ್ಲ ಇನ್ಫಾರ್ಮೇಶನ್ ಹೇಳ್ತಾ ಇದ್ರು. ಆ್ಯಂಡ್ ಏನು ಮಾತಾಡಬೇಕು ಅಂತ ಅಂದಾಗ, ಸಿನಿಮಾ, ರಂಗಭೂಮಿ, ನೀವೆಲ್ಲರೂ ಅಲ್ಲಿಂದನೇ ಬಂದಿರೋರಲ್ವಾ, ಸೊ ಮಕ್ಕಳಿಗೆ ಅದ್ರ ಬಗ್ಗೆ ಏನಾದರೂ ಹೇಳಿ ಅಂತ. ನಾನು ಅಲ್ಲಿ ನಮಗೆ ಇಲ್ಲಿದು ಪುಸ್ತಕಗಳು ಕೊಟ್ಟರು, ಅದನ್ನ ನೋಡ್ಬೇಕಾದ್ರೇ ಬಹಳ ಖುಷಿ ಆಯಿತು. ಅದರಲ್ಲಿ ಪೇಂಟಿಂಗ್ಗಳು ಕೊಟ್ಟರು, ಇಲ್ಲಿ ಮಕ್ಕಳು ಮಾಡಿರೋ ಪೇಂಟಿಂಗ್ಸು. ಆ್ಯಂಡ್ ಆ ಪುಸ್ತಕದಲ್ಲಿ ಇಲ್ಲಿ ಮಕ್ಕಳು ಬರೆದಿರೋ ಕವಿತೆಗಳಿದೆ ಬಹಳ ಚೆನ್ನಾಗಿ. ಸೊ ಬರೀ ಅಕಾಡೆಮಿಕ್ ಎಜುಕೇಷನ್ ಅಷ್ಟೇ ಅಲ್ಲದೆ ಬೇರೆ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ನೀವು ಭಾಗವಹಿಸ್ತಿರೋದು ಅದು ಬಹಳ ಖುಷಿ, ಅದು ಬಹಳ ಇಂಪಾರ್ಟೆಂಟು. ಯಾಕೆಂದ್ರೆ ನೋಡಿ, ಅಂದರೆ ಜಗತ್ತಲ್ಲಿ ಅವಕಾಶಗಳು ಬಹಳ ಇದೆ. ಈಗ ನಾನು ನಾನಿರಲಿ, ನಮ್ಮ ನಿರ್ದೇಶಕರು ಪ್ರೇಮ್ ಅವರಿರಲಿ, ಸಾಕಷ್ಟು ಜನ ಹಿಂಗೆ ಹಳ್ಳಿಗಳಿಂದ ಬಂದು, ಹಳ್ಳಿಗಳಿಂದ ಓದ್ಕೊಬಂದು ಕನಸು ಕಟ್ಕೊಂಡು ಅದಾದಮೇಲೆ ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಕೊನೆಗೆ ಇಲ್ಲಿವರೆಗೂ ಬಂದಿರೋದು. ಸೊ ಅಷ್ಟೇ ಯಾಕೆ, ನಿಮಗೆ ಈ ಥರ ಹಳ್ಳಿಗಳಿಂದ ಬಂದು ಇಲ್ಲೇ ಪಕ್ಕದಲ್ಲಿ ಕುಂದಾಪುರದ ಹತ್ರ ಒಂದು ಹಳ್ಳಿಯಿಂದ ಬಂದು ಇವತ್ತು ನ್ಯಾಷನಲ್ ಸೆನ್ಸೇಷನ್ ರಿಷಬ್ ಇಲ್ಲಿಂದನೇ ಬಂದಿರೋದು. ಸೊ ಬರೀ ಅಕಾಡೆಮಿಕ್ಸ್ ಅಲ್ದಲೇನೆ ಬೇರೆ ನಿಮ್ಮ ಪ್ಯಾಷನು, ನಿಮ್ಮ ಇಂಟ್ರೆಸ್ಟ್ ಏನಿದೆಯಲ್ಲ ಅದನ್ನ ಪರ್ಸ್ಯೂ ಮಾಡೋದು ಬಹಳ ಇಂಪಾರ್ಟೆಂಟ್. ಅದನ್ನ ಯಾವಾಗಲೂ ಮಾಡಿ. ನಾನು ನಾನು ಚಿಕ್ಕ ಹುಡುಗನಿಂದನೂ ನಾಟಕ ಮಾಡ್ತಾ ಇದ್ದೆ, ನಾನು ಹಿಂಗೆ ಚಿಕ್ಕ ಹುಡುಗನಿಂದನೂ ಸಣ್ಣ ಪುಟ್ಟದೇನೋ ಬರ್ಕೋತಾ ಇದ್ದೆ. ಸ್ಪೋರ್ಟ್ಸಲ್ಲಿ ಇರೋರು, ನಾನು ಹೇಳ್ತಿರೋದು ಏನು ಬೇಕಾದರೂ ಆಗ್ಬೋದು, ನೀವು ಸೈಂಟಿಸ್ಟ್ಗಳಾಗ್ಬೋದು. ಸೊ ಆ ಥರದ್ದೆಲ್ಲದನ್ನು ಬಹಳ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿ. ಆ್ಯಂಡ್ ನುಡಿ ಹಬ್ಬ, ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡನ ಯಾವಾಗಲೂ ಸೆಲೆಬ್ರೇಟ್ ಮಾಡೋದು ಬಹಳ ತುಂಬ ಇಂಪಾರ್ಟೆಂಟು. ಆ್ಯಂಡ್ ಇನ್ನೊಂದು ವಿಕ್ಕಿ, ಮಕ್ಕಳು ಇವತ್ತು ಸೋತಾಗ ಬಹಳ ಬೇಗ ಎದೆಗುಂತಾರೆ, ಬೇಜಾರು ಮಾಡ್ಕೋತಾರೆ, ಬೇರೆ ಬೇರೆ ಥರ ಪ್ರಯತ್ನಗಳು ಮಾಡ್ತಾರೆ ಅಂತ ಎಲ್ಲ. ಆ ಥರ ನೆಗೆಟಿವ್ ಯೋಚನೆಗಳನ್ನ ಇಟ್ಕೊಳಕ್ ಹೋಗ್ಬೇಡಿ. ಮಂಕುತಿಮ್ಮನ ಕಗ್ಗ, ನುಡಿ ಹಬ್ಬ ಆಗಿರೋದ್ರಿಂದ ಅದೊಂದು ಕಗ್ಗ ಹೇಳಿ ಮುಗಿಸ್ಬಿಡ್ತೀನಿ ನಿಮಗೆ. ದೇಜ ನಮ್ಮ ಆ, ಆ, ದೇಜಗೌರದು ಅದರಲ್ಲಿ ಒಂದು ಮಾತಿದೆ, ಜಟ್ಟಿ ಕಾಳಗದಿ ಗೆಲ್ಲದೊಡೆ ಅವನ ಪಟ್ಟು ಸಾಮುಗಳೆಲ್ಲ ವಿಫಲವೆನ್ನುವೆ, ಮುಟ್ಟಿ ನೋಡವನ ಮೈ ಕಬ್ಬಿಣದ ಗಟ್ಟಿ, ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ ಅಂತ. ಅಂದ್ರೆ ಸೋತ್ರೆ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಫರ್ಟ್ ಹಾಕಿರ್ತೀರಲ್ಲ ಅದರಿಂದ ಬಹಳ ಗಟ್ಟಿಯಾಗಿರ್ತೀರ. ಆ್ಯಂಡ್ ಸೋಲು ಅನ್ನೋದು ಅದು ಓಕೆ, ಅದು ಜೀವನದಲ್ಲಿ ಆಗ್ತಾ ಇರುತ್ತೆ. ಅದನ್ನ ಮೆಟ್ಲುಗಳು ಮಾಡಿಕೊಂಡು ಗೆಲ್ಲೋದ್ರ ಕಡೆ ಯೋಚನೆ ಮಾಡಿ. ಆ್ಯಂಡ್ ಬಡವ್ರ ಮಕ್ಕಳು ಬೆಳಿಬೇಕು, ಅದು ಹೆಂಗೆ ಬೆಳಿಬೇಕು ಅಂದರೆ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ ಖಂಡಿತ ಆಗುತ್ತೆ. ತುಂಬ ಚೆನ್ನಾಗಿ ಕನ್ಸು ಕಟ್ಕೊಳ್ಳಿ, ಒಳ್ಳೇದಾಗಲಿ. ಆ್ಯಂಡ್ ಕನ್ನಡ ಸಿನಿಮಾ, ಸಾಹಿತ್ಯ, ನಾಟಕ ಎಲ್ಲದನ್ನು ನಿರಂತರವಾಗಿ ಸೆಲೆಬ್ರೇಟ್ ಮಾಡಿ. Thank you, thank.